ಗಿಲ್ಲಿ ಪಕ್ಕಾ ಗೆಲ್ತಾನೆ, ವೋಟ್ಗಳನ್ನ ಮಾಡಿ ಎಲ್ಲರೂ ಕೂಡ ಮಾಡಿದ್ದಾರೆ, ನಾನು ಕೂಡ ಮಾಡಿದ್ದೀನಿ ಅಂತ Malashri Belagundi ತಿಳಿಸಿದ್ದಾರೆ. ಹೌದು, ಗಿಲ್ಲಿ ಕಂಡ್ರೆ ಎಲ್ರಿಗೂ ಕೂಡ ಇಷ್ಟ. ಗಿಲ್ಲಿ ಇದೀಗ ಜನಪ್ರಿಯವಾದಂಥ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗ್ಬಿಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಕಾನ್ಫಿಡೆನ್ಸ್ನಲ್ಲಿ ಇದ್ದಾರೆ ಅಂದರೆ ವೀಕ್ಷಕರು ಗಿಲ್ಲಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತೆಲ್ಲ ತಿಳಿಸ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಗಿಲ್ಲಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಗಿಲ್ಲಿ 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 ಎಲ್ಲ ಕಡೆ ಗಿಲ್ಲಿಯದ್ದೇ ಹವಾ. ಎಲ್ಲೇ ಒಂದು ಮೊಬೈಲ್ನಲ್ಲಿ ತೆಗೆದ್ರು ನೋಡಿದ್ರು ಕೂಡ ಗಿಲ್ಲಿಯ ಒಂದು ಕಾಮಿಡಿ ವಿಡಿಯೋಸ್ಗಳಾಗಿರ್ಬೋದು, ಗಿಲ್ಲಿ ಮಾತನಾಡುವಂಥ ಒಂದು ಶೈಲಿ ರೀತಿ ಎಲ್ಲವನ್ನೂ ಕೂಡ ಡೈಲಾಗ್ಗಳನ್ನೆಲ್ಲ ಹಾಕ್ತಾ ಇರ್ತಾರೆ. ಅಷ್ಟರ ಮಟ್ಟಿಗೆ ಗಿಲ್ಲಿ ಫೋಟೋ, ಗಿಲ್ಲಿ ಬ್ಯಾನರ್ಗಳು, ಗಿಲ್ಲಿ ಮನೆಗೆ ಹೋಗೋದು, ತಂದೆ ತಾಯಿನ ಮಾತಾಡ್ಸೋದು, ಆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಗಿಲ್ಲಿಗೆ ಕೂಡ ಸಪೋರ್ಟ್ಸ್ ಅಷ್ಟು ಸಿಗ್ತಾ ಇದೆ. ಮತ್ತೆ Malashri Belagundi ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ಗಿಲ್ಲಿ ನಟಗೆ ವೋಟ್ ಮಾಡಿ ಅಂತ. ನಾನು ಕೂಡ ವೋಟ್ ಮಾಡಿದ್ದೀನಿ ಅಂತ ತಿಳಿಸಿದ್ದಾರೆ. ಮತ್ತು ಅವರು ಕೂಡ ಹೇಳ್ತಾ ಇರುವಂಥದ್ದು ಗಿಲ್ಲಿ ಪಕ್ಕ ಗೆಲ್ತಾನೆ ಅಂತ ಕೂಡ ಅವರು ಕಾನ್ಫಿಡೆನ್ಸ್ನಲ್ಲಿದ್ದಾರೆ. ಸೊ ನೀವು ಕೂಡ ವೋಟ್ ಮಾಡಿದ್ರೆ ಗಿಲ್ಲಿ ಗೆಲ್ತಾನೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸೂಪರ್ ಆಗಿರುವಂಥ ಒಂದು ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಈ ಒಂದು ಸೀಸನ್ ಅಲ್ಲಿ ಸಖತ್ತಾಗಿ ಮಿಂಚಿದ್ರು, ನೆಕ್ಸ್ಟ್ ಲೆವೆಲ್ ಹೆಸರು ಮಾಡಿದ್ರು, ಖುಷಿ ಪಟ್ಟರು. Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ ಆಯಿತು ಗಿಲ್ಲಿ ನಟನ ಒಂದು ಪರ್ಫಾರ್ಮೆನ್ಸ್, ಆಟ ಎಲ್ಲವನ್ನೂ ಕೂಡ ನೋಡಿ. ಗಿಲ್ಲಿಯ ಒಂದು ಗತ್ತು ನಿಜವಾಗ್ಲೂ ಕೂಡ ಊರಿಗೇನೆ ಕಂಪ್ಲೀಟ್ ಆಗಿ ಕರ್ನಾಟಕಕ್ಕೇನೆ ಈಗ ಗೊತ್ತಾಗಿದೆ. ಎಲ್ಲರೂ ಕೂಡ ವೋಟ್ ಮಾಡಿ ನಿಜವಾಗ್ಲೂ ಕೂಡ ಗೆಲ್ಲಿಸಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇದ್ದಾರೆ.